ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಜ್ಞಾನೋಕ್ತಿಗಳ ಗ್ರಂಥ ಇಪ್ಪತ್ತೊಂದನೇ ಅಧ್ಯಾಯ ವಚನ ಒಂದು. ರಾಜನ ಹೃದಯ ಸರ್ವೇಶ್ವರನ ಕೈಯಲ್ಲಿ. ರಾಜನ ಹೃದಯ ಸರ್ವೇಶ್ವರನ ಕೈಯಲ್ಲಿ, ತಿರುಗಿಸಬಲ್ಲ ಆತ ಅದನ್ನು ನೀರಿನ ಕಾಲುವೆಯ ಪರಿ. Praise the Lord. ಈ ನೀರಿನ ಕಾಲುವೆ ನೋಡಿದ್ದೀರಾ? ಒಂದು ನದಿಯ ನೀರು ಹರಿದು ಬರ್ತಾ ಇದ್ದರೆ ರೈತ ಅದು ತನ್ನ ಭೂಮಿಯ ಕಡೆ ಹರಿದು ಬರಬೇಕೆನ್ನುವಾಗ ಅದಕ್ಕೆ ಸರಿಯಾಗಿ ಮಧ್ಯದಲ್ಲಿ ಒಂದು ಕಾಲುವೆಯನ್ನು ತೋಡಿದಾಗ ನೇರ ಹರಿದು ಹೋಗುತ್ತಿದ್ದ ನೀರು ತನ್ನ ಡೈರೆಕ್ಷನ್ ಅನ್ನ ಬದಲಾಯಿಸಿ ರೈಟ್ ಅನ್ನು ತಗೊಂಡು ಅವರ ತೋಟಕ್ಕೆ ಹೋಗುವ ರೀತಿಯಲ್ಲಿ ನೀರು ಹೋಗುತ್ತೆ ಅಲ್ವಾ? ಸೊ ತನಗೆ ಬೇಕಾದ ರೀತಿಯಲ್ಲಿ ಹರಿದು ಬರುತ್ತಿರುವ ನೀರನ್ನು ತಿರುಗಿಸಿಕೊಂಡು ಉಪಯೋಗ ಮಾಡಿಕೊಳ್ಳುವ ಒಂದು ಜ್ಞಾನವಿದೆ. ಹೀಗೆ ಮನುಷ್ಯನ ಜ್ಞಾನ ಇರಬೇಕಾದರೆ ಸರ್ವೇಶ್ವರನ ಜ್ಞಾನ ಅದಕ್ಕಿಂತಲೂ ಅಪಾರವಾದುದು. ಮಹಾಜ್ಞಾನಿ ಪ್ರಭು ದೇವರು ನುಡಿಯುತ್ತಾರೆ, ರಾಜನ ಹೃದಯ, ಅರಸರ ಹೃದಯ ಅಥವಾ ಅಧಿಕಾರಿಗಳ ಹೃದಯ ಅಥವಾ ನಿನ್ನ ಗಂಡನ ಹೃದಯ ಅಥವಾ ನಿನ್ನ ಹೆಂಡತಿಯ ಹೃದಯ ಸರ್ವೇಶ್ವರನ ಕೈಯಲ್ಲಿದೆ. Praise the Lord. ನಮ್ಮ ಮನಸ್ಸಿನ ಆಲೋಚನೆಗಳನ್ನು ಆತ ಚೆನ್ನಾಗಿ ಬಲ್ಲನು. ಆ ಆಲೋಚನೆಗಳನ್ನು ಅಥವಾ ಅವರು ಮಾಡಬೇಕಾದ ಕಾರ್ಯಗಳನ್ನು ದೇವರು ಕ್ಷಣ ಮಾತ್ರದಲ್ಲಿ ಕಾಲುವೆಯ ನೀರನ್ನ ರೈಟ್ ಅಥವಾ ಲೆಫ್ಟಿಗೆ ಹರಿಸುವ ರೀತಿಯಲ್ಲಿ ದೇವರು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಅದನ್ನ ಯಾವ ಕಡೆ ಬೇಕಾದರೂ ತಿರುಗಿಸಬಲ್ಲ. Praise the Lord, hallelujah. ಆದ್ದರಿಂದ ಭಯಪಡಬೇಡಿ. ದೇವರ ಚಿತ್ತ ನಮ್ಮ ಕುಟುಂಬದಲ್ಲಿ ನೆರವೇರಲಿ, ದೇವರ ಚಿತ್ತ ನನ್ನ ಕೆಲಸದಲ್ಲಿ ನೆರವೇರಲಿ ಎಂದು ಸದಾಕಾಲ ದೇವರ ಚಿತ್ತಕ್ಕೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿ. ಅದ್ಭುತಕರವಾದದ್ದು. ಇವತ್ತು ಅನೇಕರು, ಅಯ್ಯೋ ನಮ್ಮ ಆಫೀಸರು ಬಹಳ ಕಠಿಣ ಆಫೀಸರ್, ಈ ತರ ಏನೋ ಸ್ಟೆಪ್ಸ್ ತಗೋತೀನಿ ಅಂತ ಹೇಳಿದ್ದಾರೆ, ಅಥವಾ ಒಂದು ಶಾ ಸ್ಕೂಲಲ್ಲಿ ಕೆಲಸ ಮಾಡುವ ಟೀಚರ್ಗಳು ನಮ್ ನಮ್ ನಮ್ಮ ಮೇಲೆ ಈ ತರ ಸುಳ್ಳು ಆಪಾದನೆ ಬಂದಿದೆ, ಹೀಗೆ ನಾನಾ ಪ್ರೇಯರ್ ರಿಕ್ವೆಸ್ಟ್ಗಳು ಬರುವಾಗ ನಾನು ಹೇಳೋದು, ಭಯಪಡಬೇಡಿ. ದೇವರು ನಿಮ್ಮ ಪರವಾಗಿ ಹೋರಾಡುತ್ತಾರೆ. ದೇವರು ನಿಮ್ಮ ಪರವಾಗಿ ನ್ಯಾಯವನ್ನ ಒದಗಿಸಿಕೊಡಲು ಶಕ್ತರಾಗಿದ್ದಾರೆ. ಶತ್ರುಗಳು ಎಷ್ಟೇ ಕುತಂತ್ರ ಮಾಡಲಿ, ದೇವರಾತ್ಮ ಎಲ್ಲಕ್ಕಿಂತ ಮಿಗಿಲಾದದ್ದು. ಅವರ ಅರಿವಿಲ್ಲದೆ ನಿಮ್ಮ ಜೀವಿತದಲ್ಲಿ ಏನು ಸಂಭವಿಸುವುದಿಲ್ಲ ಎಂಬುದಾಗಿ. ಸೊ ಈ ರಾಜನ ಹೃದಯವನ್ನ ದೇವರು ತಿರುಗಿಸಿದರು ಅನ್ನೋದಕ್ಕೆ ಒಳ್ಳೆಯ ಉದಾಹರಣೆ ಎಸ್ತರ್ ರಾಣಿ ಮತ್ತು ಆ ಒಂದು ಈಜಿಪ್ಟ್ ದೇಶದ ರಾಜ. ಆತ ಹಾಮಾನನ ಮಾತನ್ನು ಕೇಳಿ ಸಕಲ ಇಸ್ರಾಯೇಲ್ ಜನಾಂಗದವರನ್ನ ನಾಶ ಮಾಡಬೇಕೆಂದು ಈಗಾಗಲೇ ಪತ್ರವನ್ನ ಬರೆದು ಸೀಲ್ ಹಾಕಿ ಸಿಗ್ನೇಚರ್ ಮಾಡಿ ಕಳುಹಿಸಿಕೊಟ್ಬಿಟ್ಟ.
ಆದರೆ ಎಸ್ತೇರಳು ಸರ್ವೇಶ್ವರನ ಸನ್ನಿಧಾನದಲ್ಲಿ ಉಪವಾಸ ಪ್ರಾರ್ಥನೆ ಮಾಡಿದ ಕಾರಣ ಯಾವ ರಾಜ ತೀರ್ಪನ್ನ ಕೊಟ್ಟನೋ ಅದೇ ರಾಜನ ಮನಸ್ಸನ್ನ ಬದಲಾಯಿಸಿ ಕೊಟ್ಟಂತ ತೀರ್ಪನ್ನು ಹಿಂದಕ್ಕೆ ತೆಗೆದುಕೊಂಡು ಬೇರೊಂದು ಆರ್ಡರನ್ನ, ಆಜ್ಞೆಯನ್ನ ಹೊರಡಿಸುವಂತೆ ದೇವರು ಅದ್ಭುತಕರವಾದ ಬದಲಾವಣೆಯನ್ನ ಮಾಡಿದ್ದಾರೆ. Praise the Lord. ನಮ್ಮ ತಂಡದಲ್ಲಿ ಒಂದು ಸಹೋದರ ಆ ಪ್ರಕಾಶ್ ಬ್ರದರ್ ಅಂತ ಇದ್ದಾರೆ. ಅವರಿಗೆ ಚಿಕ್ಕಪ್ಪ ಚಿಕ್ಕಮ್ಮನಿಗೆ ಮಕ್ಕಳಿಲ್ಲ, ಅವರಿಗೆ ಆಸ್ತಿ ಇತ್ತು, ಅದನ್ನ ಯಾರಿಗೆ ಕೊಡೋದು ಅಂತ. ಈ ಬ್ರದರ್ ಮನೆಯಲ್ಲಿ ಅಣ್ಣ ಇದ್ದಾರೆ, ತಮ್ಮ ಇದ್ದಾರೆ, ಅಕ್ಕ ಇದ್ದಾರೆ, ಯಾರಿಗೆ ಬೇಕಾದ್ರೂ ಕೊಡ್ಬೋದಾಗಿತ್ತು. ಆದರೆ ಈ ಸಹೋದರ ಕುಟುಂಬ ಸಮೇತವಾಗಿ ದೇವರ ಸೇವೆ ಮಾಡುವುದಕ್ಕಾಗಿ, ದೇವರಿಗಾಗಿ ತನ್ನ ಕುಟುಂಬವನ್ನ ಮೀಸಲಾಗಿಸಿ ನಮ್ಮೊಟ್ಟಿಗೆ ದೇವರ ರಾಜ್ಯಕ್ಕಾಗಿ ದುಡಿಯುವ ಕುಟುಂಬವಾಗಿತ್ತು. ಆ ಆತ ಹೇಳಿದ್ದ, ಬಂದ್ರೆ ನನಗೂ ಬರ್ಬೋದು, ಇಲ್ಲ ನಮ್ಮ ಅಣ್ಣಗೆ ಹೋಗ್ಬೋದು, ಅಕ್ಕಾಗ ಹೋಗ್ಬೋದು, ಯಾರಿಗೆ ಬೇಕಾದ್ರೂ ಹೋಗ್ಬೋದು ಅಂದ. ಎಷ್ಟೋ ಜನ ಅದರ ವಿರುದ್ಧವಾಗಿ ಕುತಂತ್ರ ಮಾಡಿದಾಗಲೂ ಸಹ ದೇವರು ನಂಬಿಗಸ್ತರು. ಕೊನೆ ಗಳಿಗೆಯಲ್ಲಿ ಆ ಚಿಕ್ಕಪ್ಪ ಚಿಕ್ಕಮ್ಮ ತಮ್ಮ ಪಾಲಿನ ಮನೆ ಮತ್ತು ಆಸ್ತಿಯನ್ನು ಯಾರ್ಯಾರಿಗೋ ಬರಿಬೇಕು, ಯಾರಿಗಾರಿಗೋ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದ್ದರೂ ಸಹ ರಾಜನ ಹೃದಯ ದೇವರ ಕೈಯಲ್ಲಿ, ಅವರ ಮನಸ್ಸಿನ ಆಲೋಚನೆಗಳನ್ನು ಸರ್ವೇಶ್ವರ ತನಗೆ ಬೇಕಾದ ಕಡೆ ತಿರುಗಿಸಬಲ್ಲ ಎಂಬ ಈ ವಾಕ್ಯದಂತೆ ಅದ್ಭುತಕರವಾದ ರೀತಿಯಲ್ಲಿ ಮನುಷ್ಯನ ಪ್ಲಾನ್ ಎಲ್ಲ ನಿಷ್ಕ್ರಿಯವಾಗಿ ಪೂರ್ಣ ಆಸ್ತಿ ಇವರ ಪಾಲಿಗೆ ಬಂದಿತು. ಆಗ ಆತ ಸಾಕ್ಷಿ ಹೇಳಿ ದೇ ಜನರ ಮುಂದೆ ಸಾಕ್ಷಿ ಹೇಳಿ ದೇವರ ನಾಮ ಮಹಿಮೆ ಪಡಿಸಿದ. ದೇವರ ರಾಜ್ಯಕ್ಕಾಗಿ ದುಡಿಯುವ ನನಗೆ ದೇವರು ಮಾಡಿದಂತ ಅದ್ಭುತ ಕಾರ್ಯ ಇದೊಂದು, ಹೌದಲ್ವಾ? ಇವತ್ತು ನಾನು ಅನೇಕರು ಆಸ್ತಿ ಪಾಸ್ತಿ ವಿಷಯದಲ್ಲಿ ಅಣ್ಣ ತಮ್ಮಂದಿರ ಜಗಳದಲ್ಲಿ ಬಂದಾಗ ನಾನು ಹೇಳೋದು, ಭಯ ಪಡಬೇಡಿ, ದೇವರಲ್ಲಿ ಭರವಸೆ ಇಡಿ, ನೆಮ್ಮದಿಯಿಂದಿರಿ, ಪ್ರಾರ್ಥನೆ ಮಾಡಿ. ದೇವರು ಕೊಡದ ಹೊರತು ನಮಗೇನು ದಕ್ಕುವುದಿಲ್ಲ. ದೇವರು ಕೊಡುವಂಥದ್ದನ್ನ ಯಾರು ಕಿತ್ತುಕೊಳ್ಳಲು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಆದ ಕಾರಣ ದೇವರು ಎಲ್ಲವನ್ನ ಬದಲಾಯಿಸಲು ಶಕ್ತರಾಗಿದ್ದಾರೆ ಎಂಬಂತೆ ವಿಶ್ವಾಸಿಸೋಣ. ರಾಜನ ಹೃದಯ ಸರ್ವೇಶ್ವರನ ಕೈಯಲ್ಲಿ. ಇವತ್ತು ನಿಮಗೆ ಯಾರ ಹೃದಯವನ್ನ ನೋಡಿ ಭಯ ಆಗ್ತಾ ಇದೆ, ಅವರನ್ನು ದೇವರ ಕೈಯಲ್ಲಿ ಒಪ್ಪಿಸೋಣ. ದೇವರಿಗಿಂತ ಮಿಗಿಲಾದ ವ್ಯಕ್ತಿ ಯಾರೂ ಇಲ್ಲ. ದೇವರು ತನಗೆ ಇಷ್ಟ ಬಂದಂತೆ ಅವರನ್ನ ಮಾರ್ಪಡಿಸಿ ಕಾರ್ಯ ಮಾಡಲು ಶಕ್ತರಾಗಿದ್ದಾರೆ. ಯೋಹಾನ ಒಂದು ನಾಲ್ಕರಲ್ಲಿ ನಾವು ನೋಡುತ್ತೇವೆ, ಜಗತ್ತಿಗೆ ಬಂದ ಜ್ಯೋತಿ ಅವರೇ, ಯಾವ ಮನುಷ್ಯನನ್ನು ಬೇಕಾದರೂ ರಕ್ಷಣೆ ಮಾಡಲು ಶಕ್ತವಾದಂತ ಬೆಳಕು ದಿವ್ಯವಾಣಿಯಾಗಿದ್ದಾರೆ, ಅಂದರೆ ದೇವರ ವಾಕ್ಯ ಎಂಬುದಾಗಿ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯರು ಅವರ ಕುಟುಂಬಗಳನ್ನು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ.
ಇಗೋ, ನಿನ್ನ ಶಕ್ತಿ ಸಾಮರ್ಥ್ಯ ಅಲ್ಪವೆಂದು ನನಗೆ ತಿಳಿದಿದೆ. ನಾನು ನಿನಗಾಗಿ ಒಂದು ಬಾಗಿಲನ್ನು ತೆರೆದಿಟ್ಟಿದ್ದೇನೆ. ನಾನು ತೆರೆದ ಬಾಗಿಲನ್ನ ಯಾರಿಂದಲೂ ಮುಚ್ಚಲು ಸಾಧ್ಯವಿಲ್ಲ. ನಾನು ಮುಚ್ಚಿದ ಬಾಗಿಲನ್ನು ಯಾರಿಂದಲೂ ತೆರೆಯಲು ಸಾಧ್ಯವಿಲ್ಲ. ನಾನು ನಿನಗಾಗಿ ಆಶೀರ್ವಾದದ ಬಾಗಿಲನ್ನ ತೆರೆಯುತ್ತಿದ್ದೇನೆ, ಅದನ್ನ ತೆರೆಯುತ್ತೇನೆ. ಕಾರಣ, ನೀನು ನನ್ನನ್ನೇ ಆಶ್ರಯಿಸಿಕೊಂಡಿದ್ದಿ. ಈ ಸಮಯದಲ್ಲಿ ಯಾರೆಲ್ಲ ದೇವರ ಸಹಾಯಕ್ಕಾಗಿ ದೇವರ ಒಂದು ಆಶ್ರಯದಲ್ಲಿ ಓಡೋಡಿ ಬಂದು ಈ ಜೀವಸ್ವರವನ್ನು ಆಲಿಸುತ್ತಿದ್ದಾರೋ, ಯಾರ ಹೃದಯಗಳು ಅವರಿಗೆ ಭಯದ ಪರಿಸ್ಥಿತಿಯನ್ನು ಉಂಟು ಮಾಡಿದೆಯೋ ಆ ಹೃದಯದ ಆಲೋಚನೆಗಳನ್ನ ದೇವರು ವಶಪಡಿಸಿಕೊಂಡು ಅದನ್ನು ದೇವರ ಚಿತ್ತಕ್ಕನುಗುಣವಾಗಿ ತಿರುಗಿಸಲ್ಪಡು ತಿರುಗಿಸಲ್ಪಡಲಿ. ದೇವರನ್ನ ಪ್ರೀತಿಸುವವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸುವಂತೆ ಇವರ ಎಲ್ಲಾ ಯೋಜನೆಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.